ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಮಹತ್ವದ ಬೆಳವಣಿಗೆಯೊಂದರಲ್ಲಿ ಇಸ್ರೇಲ್ನ ನೆರೆ ರಾಷ್ಟ್ರ ಸಿರಿಯಾ ಬಂಡುಕೋರರ ಹಿಡಿತಕ್ಕೆ ಹೋಗಿದೆ. ಹಲವು ದಿನಗಳಿಂದ ನಡೆಯುತ್ತಿದ್ದ ಅಂತರ್ಯುದ್ಧ ತಾರಕಕ್ಕೇರಿದೆ. ಸಿರಿಯಾ ಬಂಡುಕೋರರು ಡಮಸ್ಕಸ್ ಪ್ರದೇಶವನ್ನ ವಶಕ್ಕೆ ಪಡೆದಿದ್ದಾರೆ. ಹೀಗಾಗಿ ಅಧ್ಯಕ್ಷ ಬಶರ್ ಅಲ್ ಅಸಾದ್ ದಿಕ್ಕು ಕಾಣದೆ ದೇಶದಿಂದ ಪಲಾಯನಗೈದಿದ್ದಾರೆ. ಅಸಾದ್ ರಷ್ಯಾ ಅಥವಾ ಟೆಹರಾನ್ಗೆ ಹೋಗಿರಬಹುದು ಅಂತ ಹೇಳಲಾಗ್ತಾ ಇದೆ. ಆದರೆ ಈ ಬಗ್ಗೆ ಇನ್ನೂ ಕೂಡ ಅಧಿಕೃತ ಮಾಹಿತಿ ಹೊರಬಿದ್ದಿಲ್ಲ. ಬಶರ್ ಅಲ್ ಅಸಾದ್ ರಷ್ಯಾದ ಸರಕು ವಿಮಾನದಲ್ಲಿ ಸಿರಿಯಾವನ್ನ ತೊರೆದಿದ್ದಾರೆ ಮತ್ತು ಅಸಾದ್ ಅವರ ವಿಮಾನವು ರಾಡಾರ್ನಿಂದ ಕಾಣೆಯಾಗಿದೆ ಅಂತ ಹೇಳಲಾಗ್ತಿದೆ. ಇದರ ನಡುವೆ ಬಂಡುಕೋರರ ಗುಂಪು ಸಿರಿಯಾದಲ್ಲಿ ಆಕ್ರಮಣವನ್ನ ಅಧಿಕೃತಗೊಳಿಸಿದ್ದು ದೇಶ ತಮ್ಮ ಹಿಡಿತದಲ್ಲಿದೆ ಅಂತ ಘೋಷಣೆ ಮಾಡಿಕೊಂಡಿದೆ. ಈಗಾಗಲೇ ಬಂಡುಕೋರರು ಡಮಸ್ಕಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಸೇನಾ ಪ್ರಧಾನ ಕಚೇರಿಯನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಈ ಬಂಡುಕೋರ ಗುಂಪುಗಳಿಗೆ ಅಮೆರಿಕ ಮತ್ತು ಇರಾನ್ನ ಬೆಂಬಲವಿದೆ ಅಂತ ಹೇಳಲಾಗ್ತಿದೆ. ಇನ್ನು ದೇಶ ತೊರೆದಿರುವ ಅಧ್ಯಕ್ಷ ಬಶರ್ ಅಲ್ ಅಸಾದ್ ಎಲ್ಲಿ ಹೋದ್ರು ಅನ್ನೋದು ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ. ಅಸಾದ್ರನ್ನ ಹೊತ್ತ ವಿಮಾನ ಹೋಮ್ ನಗರದ ಮೇಲೆ ಹಾದು ಹೋದ ಬಳಿಕ ರಾಡಾರ್ ಸಂಪರ್ಕ ಕಳೆದುಕೊಂಡಿದೆ. ಹೀಗಾಗಿ ಅಸಾದ್ ವಿಮಾನ ಪತನವಾಯ್ತಾ ಅನ್ನುವ ಅನುಮಾನಗಳು ಎದ್ದಿವೆ. ಇದರ ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ ಅಸಾದ್ ಹೊರಟಿದ್ದ ವಿಮಾನ ಪತನವಾಗಿದೆ ಅನ್ನುವ ಸುದ್ದಿ ಹರಿದಾಡ್ತಾ ಇದೆ. ಈ ಬಗ್ಗೆ ಖಚಿತತೆ ಇಲ್ಲ. ಇನ್ನು ಕೆಲ ಸ್ಥಳೀಯರ ಪ್ರಕಾರ ಅಸಾದ್ ಹಡಗಿನ ಮೂಲಕ ಪ್ರಯಾಣ ಬಳಸಿದ್ದಾರೆ ಅಂತ ಹೇಳಲಾಗಿದೆ. ಆದರೆ ಯಾವುದರ ಕುರಿತು ಕೂಡ ಖಚಿತತೆ ಇಲ್ಲ. ಇನ್ನು ಸಿರಿಯನ್ ಅಂತರ್ಯುದ್ಧದಲ್ಲಿ ಇರಾನ್ ಮತ್ತು ಹಿಜ್ಬುಲ್ಲಾದ ಪಾತ್ರವು ಬಹಳ ಮುಖ್ಯವಾಗಿದೆ. ಈ ಎರಡೂ ಗುಂಪುಗಳು ಕಾಲಕಾಲಕ್ಕೆ ಬಶರ್ ಅಲ್ ಅಸಾದ್ ಆಡಳಿತಕ್ಕೆ ಮಿಲಿಟರಿ, ಆರ್ಥಿಕ ಮತ್ತು ರಾಜಕೀಯ ಬೆಂಬಲ ನೀಡಿವೆ. ಇರಾನ್ನ ಕುಡ್ಸ್ ಫೋರ್ಸ್ನ ಕಮಾಂಡರ್ ಕಾಸೆಮ್ ಸುಲೈಮಾನಿ ಸಿರಿಯಾದಲ್ಲಿ ಇರಾನ್ ಹಸ್ತಕ್ಷೇಪದ ಕಾರಣೀಕರ್ತ ಅಂತ ಹೇಳಲಾಗ್ತಾ ಇದೆ. ಇರಾನ್ ಸಿರಿಯನ್ ಬಂಡುಕೋರ ಗುಂಪಿಗೆ ಹಲವಾರು ಬಾರಿ ಶಸ್ತ್ರಾಸ್ತ್ರಗಳನ್ನ ಪೂರೈಸಿದೆ. ಹಿಜ್ಬುಲ್ಲಾ ದೊಡ್ಡ ಸಂಖ್ಯೆಯ ಹೋರಾಟಗಾರರನ್ನ ಸಿರಿಯಾಗೆ ಕಳಿಸಿತ್ತು. ಇರಾನ್ ಮತ್ತು ಲೆಬನಾನ್ ಎರಡು ಶಿಯಾ ಮುಸ್ಲಿಂ ಬಹುಸಂಖ್ಯಾತ ರಾಷ್ಟ್ರಗಳಾಗಿವೆ ಮತ್ತು ಸಿರಿಯಾದಲ್ಲಿ ಅಲ್ಪಸಂಖ್ಯಾತ ಶಿಯಾ ಸಮುದಾಯವನ್ನ ಬೆಂಬಲಿಸುತ್ತವೆ. ಇರಾನ್ ಮತ್ತು ಹಿಜ್ಬುಲ್ಲಾ ಎರಡು ಇಸ್ರೇಲನ್ನ ವಿರೋಧಿಸುತ್ತವೆ ಮತ್ತು ಸಿರಿಯಾದಲ್ಲಿ ಇಸ್ರೇಲ್ನ ಪ್ರಭಾವವನ್ನ ಕಡಿಮೆ ಮಾಡಲು ಬಯಸುತ್ತವೆ ಅಂತ ಹೇಳಲಾಗಿದೆ. ಇದೇ ಕಾರಣಕ್ಕಾಗಿಯೇ ಇರಾನ್ ಸಿರಿಯಾದಲ್ಲಿ ಬಂಡುಕೋರ ಗುಂಪುಗಳಿಗೆ ಯಥೇಚ್ಛವಾಗಿ ಹಣದ ಹೊಳೆ ಸುರಿಸುತ್ತದೆ. ಇನ್ನು ಇತ್ತ ಭಾರತ ಸಿರಿಯಾ ಬೆಳವಣಿಗೆಯನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ವಿದೇಶಾಂಗ ಇಲಾಖೆ ರಾಯಭಾರಿ ಕಚೇರಿಯೊಂದಿಗೆ ಸತತ ಸಂಪರ್ಕದಲ್ಲಿದೆ. ರಾಯಭಾರ ಕಚೇರಿ ಸಿಬ್ಬಂದಿ ಸುರಕ್ಷಿತವಾಗಿದ್ದಾರೆ ಅಂತ ವಿದೇಶಾಂಗ ಸಚಿವಾಲಯ ಹೇಳಿದೆ. ಅಲ್ಲದೆ ಸಿರಿಯಾ ತೊರೆಯುವಂತೆ ಭಾರತೀಯರಿಗೆ ಮುನ್ನೆಚ್ಚರಿಕೆ ನೀಡಲಾಗಿದೆ. ಅಲ್ಲದೆ ನಿಗದಿಯಾಗಿರುವ ಪ್ರವಾಸ ರದ್ದುಗೊಳಿಸುವಂತೆ ಭಾರತೀಯರಿಗೆ ವಿದೇಶಾಂಗ ಸಚಿವಾಲಯ ಸಲಹೆ ನೀಡಿದೆ.
ಭಾರತದೊಂದಿಗೆ ವೈರತ್ವ ಕಟ್ಟಿಕೊಂಡಿರುವ ಕೆನಡಾ ಇದೀಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿದೆ. ಖಲಿಸ್ತಾನಿ ಪರ ತುಷ್ಟೀಕರಣಕ್ಕೆ ಇಳಿದಿರುವ ಟ್ರೂಡೋ ಸರ್ಕಾರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಸಿಖ್ ವಿರೋಧಿ ದಂಗೆಯನ್ನ ನರಮೇಧ ಅಂತ ಬಿಂಬಿಸಲು ಹೊರಟಿದೆ. ಈ ಕುರಿತು ಕೆನಡಾ ಸಂಸತ್ತಿನಲ್ಲಿ ಗೊತ್ತುವಳಿಯನ್ನ ಮಂಡಿಸಲಾಗಿದೆ. ಆದರೆ ಪ್ರಸ್ತಾವನೆಯನ್ನ ಕೆನಡಾ ಸಂಸತ್ತು ತಿರಸ್ಕರಿಸಿದೆ. ಅಂದಹಾಗೆ ನ್ಯೂ ಡೆಮೊಕ್ರೆಟಿಕ್ ಪಾರ್ಟಿಯ ಸಂಸದ Sukh Dalveer House of Commons ಸ್ಥಾಯಿ ಸಮಿತಿಯ ಮುಂದೆ ಈ ಪ್ರಸ್ತಾಪವನ್ನ ಮಂಡಿಸಿದ್ದರು. ಆದರೆ ಈ ಪ್ರಸ್ತಾವನೆಯನ್ನ ಭಾರತೀಯ ಮೂಲದ ಸಂಸದ ಚಂದ್ರ ಆರ್ಯ ಸಂಸತ್ತಿನ ಹೌಸ್ ಆಫ್ ಕಾಮನ್ಸ್ನಲ್ಲಿ ಬಲವಾಗಿ ವಿರೋಧಿಸಿದ್ದಾರೆ. ಈ ಭೀಕರ ಗಲಭೆಗಳನ್ನ ನರಮೇಧ ಅಂತ ಹಣೆಪಟ್ಟಿ ಕಟ್ಟುವುದರ ಹಿಂದೆ ದಾರಿ ತಪ್ಪಿಸುವ ಕ್ರಮವಿದೆ. ಇದು ನ್ಯಾಯಸಮ್ಮತವಲ್ಲ. ಇದು ಹಿಂದೂ ವಿರೋಧಿ ಶಕ್ತಿಗಳ ಕಾರ್ಯಸೂಚಿಯನ್ನ ಉತ್ತೇಜಿಸುತ್ತದೆ ಮತ್ತು ಕೆನಡಾದಲ್ಲಿ ಹಿಂದೂ ಸಿಖ್ ಸಮುದಾಯಗಳ ನಡುವೆ ಬಿರುಕು ಉಂಟು ಮಾಡುವ ಅಪಾಯವಿದೆ ಅಂತ ಚಂದ್ರ ಆರ್ಯ ಎಚ್ಚರಿಸಿದ್ದಾರೆ. ಸದ್ಯ ಈ ಪ್ರಸ್ತಾವನೆಯನ್ನ ಕೆನಡಾ ಸಂಸತ್ತು ತಿರಸ್ಕಾರ ಮಾಡಿದೆ. ತನ್ನ ಸರಹದ್ದಿನಲ್ಲಿ ಚೀನಾ ವಿಪರೀತ ಎನ್ನುವಷ್ಟು ಯುದ್ಧ ನೌಕೆ ಹಾಗೂ ಶಸ್ತ್ರಾಸ್ತ್ರಗಳನ್ನ ಜಮಾವಣೆ ಮಾಡ್ತಿದೆ ಅಂತ ತೈವಾನ್ ಆರೋಪಿಸಿದೆ. ಭಾನುವಾರ ಈ ಕುರಿತು ಹೇಳಿಕೆ ಬಿಡುಗಡೆ ಮಾಡಿರುವ ತೈವಾನ್ ರಕ್ಷಣಾ ಇಲಾಖೆ, ಚೀನಿ ಯುದ್ಧ ನೌಕೆಗಳು ತೈವಾನ್ ಗಡಿಯಲ್ಲಿ ಡಬಲ್ ಆಗಿವೆ ಅಂತ ಕಿಡಿಕಾರಿದೆ. ಕಳೆದ ಹಲವು ತಿಂಗಳುಗಳಿಂದ ತೈವಾನ್ ಚೀನಾ ಮಧ್ಯೆ ಉದ್ವಿಗ್ನ ಸ್ಥಿತಿ ಇದೆ. ಇದೇ ಕಾರಣಕ್ಕೆ ಚೀನಾ ಯುದ್ಧ ನೌಕೆಗಳು, ಏರ್ಕ್ರಾಫ್ಟ್ಗಳು ತೈವಾನ್ ಕರಾವಳಿಯುದ್ದಕ್ಕೂ ಗಸ್ತು ನಡೆಸುತ್ತಿವೆ. ಇದು ತೈವಾನ್ ಆತಂಕಕ್ಕೆ ಕಾರಣವಾಗಿದೆ. ತೈವಾನ್ ಮೇಲೆ ಚೀನಾ ನಿರಂತರವಾಗಿ ಹಕ್ಕು ಚಲಾಯಿಸ್ತಾ ಇದೆ. ಆದರೆ ತೈವಾನ್ ಅಧ್ಯಕ್ಷ ಲಾಂಗ್ ಚಿಂಗ್ ಟೇ ಇದ್ಯಾವುದಕ್ಕೂ ಕ್ಯಾರೆ ಎನ್ನುತ್ತಿಲ್ಲ. ಅಲ್ಲದೆ ಇದೇ ವಿಚಾರವಾಗಿ ವಿಶ್ವ ಸಮುದಾಯದ ಗಮನ ಸೆಳೆಯಲು ತೈವಾನ್ ತೀವ್ರ ಪ್ರಯತ್ನ ಆರಂಭಿಸಿದೆ. ಈ ಉದ್ದೇಶಕ್ಕಾಗಿಯೇ ಚಿಂಗ್ ಟೇ ಅಮೆರಿಕ ಹಾಗೂ ಹವಾಯಿ ದ್ವೀಪಕ್ಕೆ ಪ್ರವಾಸ ನಡೆಸಿ ವಾಪಸ್ಸಾಗಿದ್ದಾರೆ. ಇದು ಚೀನಾದ ಕಣ್ಣು ಕೆಂಪಗಾಗುವಂತೆ ಮಾಡಿದೆ. ಗಾಜಾದಲ್ಲಿ ಇಸ್ರೇಲ್ ದಾಳಿ ಏನು ಮುಂದುವರೆದಿದೆ. ಆದರೆ ಇಸ್ರೇಲ್ ಸಹ ಯುದ್ಧ ಕೊನೆಗಾಣಿಸಲು ಯತ್ನಿಸ್ತಾ ಇದೆ. ಒತ್ತೆಯಾಳು ಬಿಡುಗಡೆ ವಿಚಾರವಾಗಿ ಹಮಾಸ್ ಜೊತೆಗಿನ ಮಾತುಕತೆಗಳನ್ನ ಪುನರ್ಜೀವನಗೊಳಿಸಲು ಇಸ್ರೇಲ್ ಯತ್ನ ಮಾಡ್ತಿದೆ ಅಂತ ಹೇಳಲಾಗ್ತಾ ಇದೆ. ಇದೇ ವಿಷಯಕ್ಕೆ ಇಸ್ರೇಲ್ ಟೆಕ್ ದೈತ್ಯ ಎಲಾನ್ ಮಸ್ಕ್ ಸಹಾಯ ಕೇಳಿದೆ. ಈ ಕುರಿತು ಅಮೆರಿಕ ಮಾಧ್ಯಮಗಳು ವರದಿ ಮಾಡಿವೆ. ಅಂದಹಾಗೆ ಜನವರಿ ಇಪ್ಪತ್ತರೊಳಗೆ ಹಮಾಸ್ ಎಲ್ಲಾ ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡಬೇಕು ಅಂತ ಟ್ರಂಪ್ ಈಗಾಗಲೇ ವಾರ್ನ್ ಮಾಡಿದ್ದಾರೆ. ಒಂದು ವೇಳೆ ಇದು ಸಾಧ್ಯವಾಗದೇ ಇದ್ರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಭಾರಿ ಬೆಲೆ ತೆರಬೇಕಾದಿತ್ತು ಅಂತ ಎಚ್ಚರಿಕೆ ನೀಡಿದೆ. ಹೀಗಾಗಿ ಇಸ್ರೇಲ್ ಮಸ್ಕ್ ಮೂಲಕ ಒತ್ತೆಯಾಳುಗಳ ಸುರಕ್ಷತೆ ಬಿಡುಗಡೆಗೆ ಪ್ರಯತ್ನ ಮಾಡ್ತಾ ಇದೆ. ಅಂದ ಹಾಗೆ ಏಳು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಡೆದಿದ್ದ ದಾಳಿಯಲ್ಲಿ ನೂರಕ್ಕೂ ಅಧಿಕ ಮಂದಿ ಹಮಾಸ್ನ ಒತ್ತೆಯಾಳುಗಳಾಗಿದ್ದಾರೆ. ಹೀಗಾಗಿ ಒತ್ತೆಯಾಳುಗಳ ಸುರಕ್ಷತೆ ಬಿಡುಗಡೆಗೆ ಇಸ್ರೇಲ್ ಒತ್ತಾಯಿಸ್ತಾ ಇದೆ. ಟ್ರಂಪ್ ಅವರ ಖಾಸಾ ಆಪ್ತರಾಗಿರುವ ಮಸ್ಕ್ ಆಡಳಿತದ ಮೇಲೆ ಪರೋಕ್ಷ ಹಿಡಿತ ಹೊಂದಿದ್ದಾರೆ. ಅಲ್ಲದೆ ಇತ್ತೀಚೆಗೆ ಸರ್ಕಾರಿ ದಕ್ಷತೆಯ ಇಲಾಖೆ ಮುಖ್ಯಸ್ಥರನ್ನಾಗಿ ನೇಮಕ ಮಾಡಲಾಗಿದೆ. ಕೆಲ ದಿನಗಳ ಹಿಂದೆ ಇರಾನ್ ರಾಯಭಾರಿ ಜೊತೆ ಕಾಣಿಸಿಕೊಂಡಿದ್ದ ಮಸ್ಕ್ ಟ್ರಂಪ್ ಮೇಲೆ ಪ್ರಭಾವ ಬೀರುವ ಸಾಮರ್ಥ್ಯ ಹೊಂದಿದ್ದಾರೆ. ಹೀಗಾಗಿ ಇಸ್ರೇಲ್ ಎಲಾನ್ ಮಸ್ಕ್ ಮೂಲಕ ಒತ್ತೆಯಾಳುಗಳ ಬಿಡುಗಡೆ ವಿಚಾರವನ್ನ ಬಗೆಹರಿಸಿಕೊಳ್ಳಲು ಮುಂದಾಗಿದೆ.
ದಕ್ಷಿಣ ಕೊರಿಯಾದ ಮಾಜಿ ರಕ್ಷಣಾ ಸಚಿವ ಕಿಮ್ ಯೋಂಗ್ ಹ್ಯೂನ್ ಬಂಧನವಾಗಿದೆ. ತುರ್ತು ಪರಿಸ್ಥಿತಿ ಘೋಷಣೆಯಲ್ಲಿ ಪ್ರಭಾವ ಬೀರಿದ್ದಾರೆ ಎನ್ನುವ ಆರೋಪದ ಮೇಲೆ ಕಿಮ್ ಯೋಂಗ್ ಅವರನ್ನ ಬಂಧಿಸಲಾಗಿದೆ. ಈ ಕುರಿತು ಸ್ಥಳೀಯ ಮಾಧ್ಯಮಗಳು ವರದಿ ಮಾಡಿವೆ. ಕಳೆದ ಮಂಗಳವಾರ ಇದ್ದಕ್ಕಿದ್ದಂತೆ ದಕ್ಷಿಣ ಕೊರಿಯಾದಲ್ಲಿ ತುರ್ತು ಪರಿಸ್ಥಿತಿ ಹೇರಲಾಗಿತ್ತು. ಅಧ್ಯಕ್ಷ ಯೂನ್ ಸುಕ್ ಯೆಲ್ ರಾತ್ರೋರಾತ್ರಿ ಕಾನೂನು ಸಮರ ಘೋಷಣೆ ಮಾಡಿದ್ರು. ಇದರ ಹಿಂದೆ ಅಂದು ರಕ್ಷಣಾ ಸಚಿವರಾಗಿದ್ದ ಕಿಮ್ ಯೋಂಗ್ ಹ್ಯೂನ್ ಕರಸ್ಥಾನವಿದೆ ಅಂತ ಹೇಳಲಾಗ್ತಾ ಇದೆ. ಇದೀಗ ಈ ಆರೋಪಗಳ ಮೇಲೆ ದಕ್ಷಿಣ ಕೊರಿಯಾ ಪ್ರಾಸಿಕ್ಯೂಟ್ ಆರಂಭಿಸಿದೆ. ಅದಕ್ಕಾಗಿ ಕಿಮ್ ಯೋಂಗ್ ಬಂಧನವಾಗಿದೆ. ಅಧ್ಯಕ್ಷ ಯೂನ್ ತಾತ್ಕಾಲಿಕವಾಗಿ ದೋಷಾರೋಪಣೆಯಿಂದ ಪಾರಾಗಿದ್ದಾರೆ. ಆದರೆ ಅವರು ತಮ್ಮ ಹಳೆಯ ಸಹವರ್ತಿಯನ್ನ ಪಾರು ಮಾಡುವಲ್ಲಿ ವಿಫಲರಾಗಿದ್ದಾರೆ. ಹೀಗಾಗಿ ಇದೀಗ ಅನಿವಾರ್ಯವಾಗಿ ಕಿಮ್ ಯೋಂಗ್ ವಿಚಾರಣೆ ಎದುರಿಸಬೇಕಾಗಿದೆ. ವಿಧಾನಸಭಾ ಚುನಾವಣೆಗಳು ಮುಗಿಯುತ್ತಿದ್ದಂತೆ ಇಂಡಿಯಾ ಕೂಟದಲ್ಲಿ ಒಡಕಿನ ಧ್ವನಿ ಶುರುವಾಗಿದೆ. ಮಹಾರಾಷ್ಟ್ರದಲ್ಲಿ ಎಸ್ಪಿ ವಿರುದ್ಧ ಶಿವಸೇನೆ ಉದ್ಧವ್ ಬಣದ ನಾಯಕ ಆದಿತ್ಯ ಠಾಕ್ರೆ ಕಿಡಿಕಾರಿದ್ದಾರೆ. ಮಹಾರಾಷ್ಟ್ರದ ಎಸ್ಪಿ ಘಟಕ ಬಿಜೆಪಿಯ ಬಿ ಟೀಮ್ನಂತೆ ವರ್ತಿಸ್ತಾ ಇದೆ ಅಂತ ಠಾಕ್ರೆ ಆರೋಪಿಸಿದ್ದಾರೆ. ಅಲ್ಲಿ ಅಖಿಲೇಶ್ ಜಿ ಬಿಜೆಪಿ ವಿರುದ್ಧ ಸಂಘಟಿತರಾಗಿ ಹೋರಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಅವರ ಪಕ್ಷದ ಕೆಲವರು ಬಿಜೆಪಿ ಬಿ ಟೀಮ್ನಂತೆ ವರ್ತಿಸ್ತಾ ಇದ್ದಾರೆ. ನಾವು ಇದನ್ನ ಹಿಂದೆಯೂ ನೋಡಿದ್ದೇವೆ ಅಂತ ಠಾಕ್ರೆ ಅಬು ಅಸ್ಮಿ ಹೆಸರು ಹೇಳದೆ ವಾಗ್ದಾಳಿ ನಡೆಸಿದ್ದಾರೆ. ಮಹಾರಾಷ್ಟ್ರದ ಮಹಾ ಆಗಡಿ ಮೈತ್ರಿಕೂಟದಿಂದ ಸಮಾಜವಾದಿ ಪಕ್ಷ ಹೊರಬಿದ್ದ ಬೆನ್ನಲ್ಲೇ ಶಿವಸೇನೆ ಉದ್ಧವ್ ಬಣ ಟೀಕಾಸ್ತ್ರ ಪ್ರಯೋಗ ಮಾಡಿದೆ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ರೈತರ ಪ್ರತಿಭಟನೆ ಮತ್ತೆ ಸಂಘರ್ಷದ ಸ್ವರೂಪ ಪಡೆದಿದೆ. ಹಲವು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಸಂಯುಕ್ತ ಕಿಸಾನ್ ಮೋರ್ಚಾ ರ್ಯಾಲಿ ನಡೆಸ್ತಾ ಇದೆ. ಭಾನುವಾರ ದೆಹಲಿ ಹರಿಯಾಣದ ಶಂಭು ಗಡಿಯಲ್ಲಿ ರೈತರು ಹಾಗೂ ಪೊಲೀಸರ ನಡುವೆ ಘರ್ಷಣೆ ನಡೆದಿದೆ. ಬ್ಯಾರಿಕೇಡ್ಗಳನ್ನು ಮುರಿಯಲು ಯತ್ನಿಸಿದ ಪ್ರತಿಭಟನಾಕಾರರನ್ನ ಚದುರಿಸಲು ಅಶ್ರುವಾಯು ಶೆಲ್ಗಳನ್ನು ಬಳಸಲಾಗಿದೆ. ಅಲ್ಲದೆ ಫಿರಂಗಿಗಳ ಮೂಲಕ ವಾಟರ್ ಜೆಟ್ಗಳನ್ನ ಪ್ರತಿಭಟನಾಕಾರರ ಮೇಲೆ ಪ್ರಯೋಗಿಸಲಾಗಿದೆ. ಸದ್ಯ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ. ರೈತ ಸಂಘಟನೆಗಳು ತಾತ್ಕಾಲಿಕವಾಗಿ ಹೋರಾಟಕ್ಕೆ ವಿರಾಮ ನೀಡಿವೆ. ಸೋಮವಾರ ನಡೆಯಲಿರುವ ಸಂಯುಕ್ತ ಮೋರ್ಚಾ ಸಭೆಯಲ್ಲಿ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ನಿರ್ಣಯಿಸಲಾಗುವುದು ಅಂತ ಸಂಘಟನೆಗಳ ಮುಖಂಡರು ತಿಳಿಸಿದ್ದಾರೆ. ಸಾಮಾನ್ಯವಾಗಿ ಜನಸಂದಣಿ ಸೇರಿರುವ ಜಾಗದಲ್ಲಿ ಕಳ್ಳತನ ಆಗುವುದು ಮಾಮೂಲಿ. ಅದರಲ್ಲೂ ಜಾತ್ರೆ ಸಂತೆಗಳಲ್ಲಿ ಇದು ಕಾಮನ್. ಆದರೆ ಸರ್ಕಾರಿ ಶಿಷ್ಟಾಚಾರದ ಪ್ರಮಾಣ ವಚನ ಕಾರ್ಯಕ್ರಮದಲ್ಲೇ ಕಳ್ಳತನ ಸಖತ್ ಸುದ್ದಿಯಾಗಿದೆ. ಮಹಾರಾಷ್ಟ್ರದ ಮಹಾಯುತಿ ಸರ್ಕಾರದ ಪದಗ್ರಹಣ ಕಾರ್ಯಕ್ರಮ ಕಳ್ಳರ ಕೈಚಳಕದ ಮೂಲಕ ಗಮನ ಸೆಳೆದಿದೆ. ಮುಂಬೈನ ಜನಪ್ರಿಯ ಆಜಾದ್ ಮೈದಾನದಲ್ಲಿ ಡಿಸೆಂಬರ್ ಐದರಂದು ಕಾರ್ಯಕ್ರಮ ನಡೆದಿತ್ತು. ಈ ಕಾರ್ಯಕ್ರಮದಲ್ಲಿ ಬರೋಬ್ಬರಿ ಹನ್ನೆರಡು ಲಕ್ಷ ಮೌಲ್ಯದ ವಸ್ತುಗಳಿಗೆ ಕಳ್ಳರು ಕತ್ತರಿ ಹಾಕಿದ್ದಾರೆ. ಚಿನ್ನದ ಸರಗಳು, ಮೊಬೈಲ್ ಫೋನ್ಗಳು ಮತ್ತು ಪರ್ಸ್ಗಳನ್ನ ಕಳ್ಳರು ಕದ್ದಿದ್ದಾರೆ. ಗೇಟ್ ಸಂಖ್ಯೆ ಎರಡರಿಂದ ಜನರು ಹೊರಹೋಗುತ್ತಿದ್ದಾಗ ಕದೀಮರು ತಮ್ಮ ಚಾಲಾಕಿತನ ತೋರಿದ್ದಾರೆ ಅಂತ ಪೊಲೀಸರು ಹೇಳಿದ್ದಾರೆ. ವಿಚಿತ್ರ ಅಂದರೆ ಕಟ್ಟುನಿಟ್ಟಿನ ಭದ್ರತೆ, ಸಿಸಿಟಿವಿ ಕಣ್ಗಾವಲು ಇದ್ರೂ ಕಳ್ಳರು ತಮ್ಮ ಆಟಾಟೋಪ ತೋರಿಸಿದ್ದಾರೆ. ಸದ್ಯ ಈ ಕುರಿತು ಮುಂಬೈ ಪೊಲೀಸರು ದೂರು ದಾಖಲಿಸಿಕೊಂಡು ತನಿಖೆಗೆ ಇಳಿದಿದ್ದಾರೆ.
ಕಳ್ಳರು ಮಾಲು ಕದ್ದಾಗ ಪೊಲೀಸರಿಗೆ ದೂರು ಕೊಡಬಹುದು, ಆದರೆ ಪೊಲೀಸ್ ಠಾಣೆಯಲ್ಲೇ ಕಳ್ಳತನ ನಡೆದರೆ ಯಾರಿಗೆ ದೂರು ಕೊಡುವುದು? ಇಂಥದ್ದೇ ಒಂದು ಸಂದಿಗ್ಧ ಸ್ಥಿತಿ ಮಧ್ಯಪ್ರದೇಶದ ಮೊರಾನಾ ಜಿಲ್ಲೆಯ ಪೊಲೀಸರಿಗೆ ಬಂದಿದೆ. ಬೇಲಿನೇ ಎದ್ದು ಹೊಲ ಮೇಯಿತು ಅನ್ನೋ ಹಾಗೆ ಮೊರಾನಾ ಶಸ್ತ್ರಾಸ್ತ್ರ ಪಡೆಗಳ ಶಸ್ತ್ರಾಗಾರಗಳಲ್ಲಿ ಕಳ್ಳತನ ನಡೆದಿದೆ. ನೈನ್ ಎಂಎಂ ಪಿಸ್ತೂಲು ಹಾಗೂ ಸ್ವಯಂಚಾಲಿತ ರೈಫಲ್ಗಳ ಇನ್ನೂರು ಕಾರ್ಟ್ರೀಜ್ಗಳು ನಾಪತ್ತೆಯಾಗಿವೆ. ಘಟನೆಗೆ ಸಂಬಂಧಿಸಿದಂತೆ ಇಬ್ಬರು ಕಮಾಂಡರ್ಗಳನ್ನು ಅಮಾನತು ಮಾಡಲಾಗಿದೆ. ಶಸ್ತ್ರಾಗಾರದ ಗಾರ್ಡ್ಗಳು ಕಳ್ಳತನದ ಬಗ್ಗೆ ಪೊಲೀಸ್ ಲೈನ್ಗಳ ಮೀಸಲು ನಿರೀಕ್ಷಕರಿಗೆ ಮಾಹಿತಿ ನೀಡಿದ ನಂತರ ಕೊತ್ವಾಲಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಪ್ರೀತಿ ಕುರುಡು ಅಂತಾರೆ, ಆದರೆ ಇಲ್ಲೊಬ್ಬ ಯುವತಿ ಯುವಕನನ್ನ ಯಾಮಾರಿಸಿ ನಂಬಿಕೆಯೇ ಕುರುಡು ಅನ್ನೋದನ್ನ ನಿರೂಪಿಸಿದ್ದಾಳೆ. ಪಂಜಾಬ್ನ ಜಲಂಧರ್ ಜಿಲ್ಲೆಯ ಮಡಿಯಾಲ ಮೋಗಾದಲ್ಲಿ ಈ ಸಿನಿಮಿಯ ಘಟನೆ ನಡೆದಿದೆ. ದುಬೈನಲ್ಲಿ ಕೆಲಸ ಮಾಡ್ತಾ ಇದ್ದ ದೀಪಕ್ ಕುಮಾರ್ ಎಂಬಾತ ಮನ್ಪ್ರೀತ್ ಕೌರ್ ಎಂಬ ಯುವತಿಯೊಂದಿಗೆ ಲವ್ಗೆ ಬಿದ್ದಿದ್ದ. ಇನ್ಸ್ಟಾಗ್ರಾಂನಲ್ಲಿ ಪರಿಚಯವಾಗಿದ್ದ ಹುಡುಗಿ ಬಹಿರಂಗವಾಗಿ ಎಂದೂ ಭೇಟಿಗೆ ಅವಕಾಶ ನೀಡಿರಲಿಲ್ಲ. ಅಲ್ಲದೆ ವಿಡಿಯೋ ಕಾಲ್ಗೂ ಯುವತಿ ಸರಿಯಾಗಿ ಸ್ಪಂದಿಸಿರಲಿಲ್ಲ. ಜೊತೆಗೆ ಪ್ರೀತಿ ಇದ್ದಿದ್ದು ನಿಜವಾದರೆ ಮದುವೆಯಲ್ಲೇ ನೋಡು ಅಂತ ಹೇಳಿದ್ದಳಂತೆ. ಈ ಮಾತನ್ನ ನಂಬಿ ಯುವಕ ಮದುವೆಯ ಮೆರವಣಿಗೆಯೊಂದಿಗೆ ಕಲ್ಯಾಣ ಮಂಟಪ ತಲುಪಿದ್ದಾನೆ. ಆದರೆ ಕಲ್ಯಾಣ ಮಂಟಪಕ್ಕೆ ಹೋದ್ರೆ ಅಲ್ಲಿ ನರ ಪಿಳ್ಳೆಯೂ ಇರಲಿಲ್ಲ. ಯುವತಿಗೆ ಕರೆ ಮಾಡಿದ್ರು ಸರಿಯಾಗಿ ಸ್ಪಂದಿಸಲಿಲ್ಲ. ಹೀಗಾಗಿ ವರ ದಿಕ್ಕು ಕಾಣದೆ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಯುವತಿ ವಿರುದ್ಧ ದೂರು ದಾಖಲಿಸಿದ್ದಾನೆ. ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.